ತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಅಂಗನವಾಡಿ ಏನು ಶಿಕ್ಷಕ ಇವರಿಗೆ ಒಂದು ಸಂವಹನ ಮಾಧ್ಯಮದಲ್ಲಿತ್ತು ಸಂದರ್ಭದಲ್ಲಿ ಇಲಾಖೆಯ ಜೊತೆ ಸಂಪರ್ಕ ಮತ್ತು ಒಂದು ಸಂವಹನ ಇಟ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇಲಾಖೆಯ ಕಾರ್ಯಕ್ರಮಗಳನ್ನ ನೀವು ತಮ್ಮ ತಮ್ಮ ಕೇಂದ್ರಗಳಲ್ಲಿ ಮಾಡತಕ್ಕಂತ ಸಂದರ್ಭದಲ್ಲಿ ಬಹಳ ದೂರವಾಣಿ ಮುಖ್ಯ ಅಂತ ಹೇಳಿ ನಮ್ಮ ಸರ್ಕಾರ ಮೂವತ್ತು ಕೊಡ್ತಾರೆ ಪ್ರತಿ ಮೂರು ವರ್ಷಗಳ ಗಮನ ಕೊಡ್ತಕ್ಕಂತಹ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಸ್ಯಾಮ್ಸಂಗ್ ಮೊಬೈಲ್ ಕೊಟ್ಟು ನಿಮ್ಮೆಲ್ಲರನ್ನ ಉತ್ತೇಜ ಕಾರ್ಯಕ್ರಮವನ್ನ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವದ ಮತ್ತು ಕೆ ಶಿವಕುಮಾರ್ ಅವರ ನೇತೃತ್ವದ ನಮ್ಮ ಇಲಾಖೆ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಅಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಇವತ್ತು ಇಲಾಖೆ ದೊಡ್ಡ ಕಾರ್ಯವನ್ನ ನಿಮ್ಮ ಪರವಾಗಿ ನಿರ್ವಹಿಸ್ತಾ ಇದೆ ಹಾಗಾಗಿ ಈ ಕ್ಷೇತ್ರದ ಶಾಸಕನಾಗಿ ಮತ್ತೆ ಸೇವಕನಾಗಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮತ್ತೆ ಇಲಾಖೆ ಸಚಿವರಾಗದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ನಾನು ಅಭಿನಂದನೆಗಳನ್ನು ಮತ್ತೆ ಧನ್ಯವಾದಗಳನ್ನು ಸಲ್ಲಿಸಿ ನೀವೇನು ಅಂಗನವಾಡಿ ಶಿಕ್ಷಕಿಯರು ಇವತ್ತಿದ ಸ್ವೀಕರಿಸಿದ ನಿಮಗೂ ಸಹ ಶುಭ ಹಾರೈಸಿ ತಮ್ಮ ತಮ್ಮ ಕೇಂದ್ರಗಳಲ್ಲಿ ಏನು ಮಕ್ಕಳು ಬರ್ತಾರೆ ಅವರೆಲ್ಲ ಬಹಳ ಬಡತನದಿಂದ ಬಂದಿರತಕ್ಕಂಥವರು ಆರ್ಥಿಕವಾಗಿ ಇಂದು ಮಕ್ಕಳು ನಿಮ್ಮ ಕೇಂದ್ರಕ್ಕೆ ಕೊಡ್ತಾರೆ ಅವ್ರಿಗೆ ತಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ಏನು ಆ ಹಂತದಲ್ಲಿ ತಾವು ಒಳ್ಳೆಯ ಬುದ್ಧಿ ಮತ್ತು ಆಮರ್ಥ ವಿದ್ಯೆಯನ್ನು ಕಲಿಸ್ಬೋದು ಅದನ್ನ ಬಹಳ ಪ್ರಾಮಾಣಿಕವಾಗಿ ಕಲಿಸ್ತಿ ಕಲಿಸ್ತಾ ಇದ್ದೀರಾ ಮತ್ತೆ ಮುಂದೆ ಕಲಿಸ್ತೀರಾ ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ನಾನು ಇಟ್ಕೊಂಡು ಅದರ ಜೊತೆಗೆ ಈ ಕ್ಷೇತ್ರದ ಶಾಸಕನಾಗಿ ನಿಮ್ಮ ಜೊತೆ ಅನ್ನೋದಕ್ಕಿಂತ ನಿಮ್ಮ ಸೇವಕನಾಗಿ ನೀವೆಲ್ಲ ನನ್ನ ಮತದಾರರು ನೀವೆಲ್ಲ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥವ್ರು ನಿಮ್ಮ ಕಷ್ಟ ಸುಖಗಳಲ್ಲಿ ನಿಮ್ಮ ಇಲಾಖೆಯ ಕಷ್ಟ ಸುಖಗಳಲ್ಲಿ ನಾನು ಸದಾ ಇರ್ತೇನೆ ಸಿಡಿಪಿ ಅವರಿಗೆ ನಾನು ಮೊದಲೇ ನಾನು ಶಾಸಕನಾದಂಥ ಪ್ರಾರಂಭಿಕ ದಿನಗಳಲ್ಲಿ ನಿರ್ದೇಶನವನ್ನು ಕೊಟ್ಟಿದ್ದೇನೆ ಯಾವುದೇ ಒಬ್ಬ ಅಂಗನವಾಡಿ ಶಿಕ್ಷಕರಿರ್ಬೋದು ಕಾರ್ಯಕರ್ತರಿರ್ಬೋದು ಒಬ್ರಿಗೂ ಸಹ ತೊಂದರೆ ಆಗಬಾರ್ದು ಅವರೇನ ತೊಂದರೆ ಅಂತ ನನ್ನ ಬಳಿಗೆ ಬಂದ್ರೆ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಅಂತಕ್ಕಂಥ ಸಂದೇಶವನ್ನ ನಾನು ಪ್ರಾರಂಭದಲ್ಲೇ ಕೊಟ್ಟಿದ್ದೇನೆ ಮುಂದೆಯೂ ಸಹ ನಿಮ್ ಜ ಒಂದು ಕಾರ್ಯಕ್ರಮವನ್ನು ನಾನು ನಿರುತ್ತೀನಿ ಮುಂದಿನ ದಿನಗಳಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯ ಕಾರ್ಯಗಳ ಜೊತೆ ಕಡೆಗೆ ನಾನು ಹೊತ್ತು ಕೊಟ್ಟಿರೋದ್ರಿಂದ ಈ ತರ ಕಾರ್ಯಕ್ರಮಗಳಿಗೆ ನಾನು ಹೊತ್ಕೊಳಕಾಗ್ತಾ ಇಲ್ಲ ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆಯಲ್ಲಿ ಇರ್ತೀನಿ ನೀವು ಯಾವುದೇ ಕಷ್ಟ ಸುಖ ನಿಮ್ಮ ಇಲಾಖೆಯ ಕೆಲಸ ಕಾರ್ಯಗಳಿರ್ಬೋದು ಸದಾ ನೀವು ನನ್ನ ಕಚೇರಿಗೆ ಬರ್ಬೋದು ನನಗೆ ದೂರವಾಣಿ ಫೋನ್ ಮಾಡಿ ನೀವೆಲ್ಲರೂ ಒಂದು ಕಡೆ ಸೇರ್ಕೊತೀನಿ ಅಂತಂದ್ರೆ ನಾನೇ ನೀವಿರತಕ್ಕಂಥ ಸ್ಥಳಕ್ಕೆ ಬರತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ನನಗೆ ಯಾವ ಶಾಸಕ ನನಗೆ ತುಂಬವೇ ಆ ಥರದ್ದು ನನಗೆ ಯಾವತ್ತೂ ಬಂದಿಲ್ಲ ಬರೋದೂ ಇಲ್ಲ ನಾನು ಒಬ್ಬ ನಿಮ್ಮಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯ ನೀವು ಯಾವಾಗ ಬೇಕಾದರೂ ನನ್ನನ್ನು ಸಂಪರ್ಕ ಮಾಡಬಹುದು ಅಂತ ಹೇಳ್ತಾ ಇದರ ಜೊತೆಯಲ್ಲಿ ಕಾರ್ಮಿಕ ಇಲಾಖೆ ಇವತ್ತು ಬಹಳ ಒಳ್ಳೆಯ ಮಂತ್ರಿಗಳು ಸಂತೋಷ್ ಲಾಡ್ ಅವರು ಕಾರ್ಮಿಕ ಇಲಾಖೆಯನ್ನು ಸುಧಾರಣೆ ಮಾಡಿದಂತೆ ಹಿಂದೆ ಯಾವ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಇರಲಿ ಜೆ ಡಿ ಎಸ್ ಸರ್ಕಾರ ಇರಲಿ ಬಿಜೆಪಿ ಸರ್ಕಾರ ಇರಲಿ ಸಂತೋಷ್ ಲಾಡ್ ಅವರು ಏನು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರಗೂ ಮಂತ್ರಿ ಆಗಿದ್ರು ಇವತ್ತಿನ ಸರ್ಕಾರದ ಮಂತ್ರಿ ಆಗಿದ್ದಾರೆ ಅವರು ಬಹಳ ಅರ್ಥಪೂರ್ಣವಾಗಿ ಇಲಾಖೆಗೆ ವ್ಯಾಪ್ತಿಗಳ ಏನೆಲ್ಲ ಕೆಲಸ ಕಾರ್ಯಗಳನ್ನ ಏನು ನೋಂದಾಯಿತ ಕಾರ್ಮಿಕರ ಪರವಾಗಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಎರಡೂ ವರ್ಗಗಳ ಪರವಾಗಿ ಬಹಳ ಒಂದು ಅಭಿಲಾಷೆಯನ್ನು ಮಾಡ್ತಾ ಮಾಡುತ್ತಿದ್ದಾರೆ ಅದರ ಭಾಗವಾಗಿ ಇವತ್ತೇನು ಲ್ಯಾಪ್ಟಾಪ್ ಕೊಡತಕ್ಕಂಥ ಕಾರ್ಯ ಕಾರ್ಯಕ್ರಮ ಬಹಳ ಏನು ಕಟ್ಟಡ ಕೂಲಿ ಕಾರ್ಮಿಕರು ಇರಬಹುದು ಬೇರೆ ಬೇರೆ ರೀತಿಯ ಅಸಂಘಟಿತ ವರ್ಗದ ಕಾರ್ಯಕ್ರಮಗಳನ್ನು ಕಾರ್ಮಿಕರನ್ನ ಗುರುತಿಸಿ ಅವರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಉತ್ತೇಜನ ಕೊಟ್ಟು ಮುಂದೆ ಅವರು ಓದಬೇಕು ಅವರು ಇಂದಿನ್ನೂ ಹೆಚ್ಚು ಶಕ್ತಿಯುತವಂತರಾಗಬೇಕಂದ್ರೆ ಅವರು ಒಳ್ಳೆ ಪದವಿ ಸ್ನಾತಕರ ಪದವಿಯನ್ನು ಕೊಡಬೇಕಾದ್ರೆ ಏನಾದರೂ ನಾವು ಉತ್ತೇಜನ ಕೊಟ್ಟರೆ ಸಾಧ್ಯ